ಹಲೋ.
ಹಾ, ಹೇಳ.
ನೀ ಮೊನ್ನೆ ಸ್ಟೇಟಸ್ ಹಾಕಿದ್ದಲ್ಲ, ಅದ್ ನಂಗೆ ಸೆಂಡ್ ಮಾಡು.
ಯಾವ್ದಪ್ಪ?
ಮ್ಯಾಗಿನ ಓಣ್ಯಾಗ ಮಸ್ತ್ ಐತೋ ಮಾಲ.
ಏನ್ ನಡ್ಸಿದ್ದಿಲ್ಲ, ಬರೇ ಕುಯ್ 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 ಅಂತ ಬರ್ತಾವ.
ಏನ್ ಮಾಡ್ತಪ್ಪ ಮತ್ತೆ, ಸಿಂಗಲ್ ಬಾಯ್ಗಳು ಯಾವ್ಟ್ರ ಕನೆಕ್ಟ್ ಮಾಡ್ಕೋಬೇಕಲ್ಲ.
ಏ, ಅದೇನ್ ಕರೆವಾದ ಬಿಡ.
ಮತ್ತೆ ನೋಡಿಗೆ ಪೋ ನೀನ್, ಮತ್ತೆ ನೀನ್ ಐಡಿ ತಗೊಂಡ್ಗೇಸಿ ಎಲ್ಲ ಹೆಸರು ನೋಡ್ಕೊಂಡು ಮತ್ತೆ ನೀನು ನಮಗ ಇರ್ಲಾರಂಗ್ ಮಾಡ್ಬಿಟ್ಟಿವಿ.
ಇರ್ಲಿ ಇರ್ಲಿ ಇರ್ಲಿ, ತೋರ್ಸ್ ತೋರ್ಸ್ ದೋಸ್ತ, ತೋರ್ಸ್ ದೋಸ್ತ,
ಏ ಬೇಡಪ್ಪೋ ಅವೆಲ್ಲ.
ದೋಸ್ತ ಇರ್ಲಿ, ತೋರ್ಸ್ ದೋಸ್ತ. ಬಾರಿ ನೋಡಕ್ ಹಚ್ಚಿದಂಗ ಇದ್ದಾಳ ಹುಡುಗಿ ಚಾಟಿಂಗ್.
ಏ ಬೇಡ ಬೇಡ. ಬೇಕಾದ್ರೆ ನಿನಗ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ಕೊಂಡು ಯಾರಿಗಾನ ರಿಕ್ವೆಸ್ಟ್ ಕೊಡು, ಅವ್ರು ಅಕ್ಸೆಪ್ಟ್ ಮಾಡಿ ಮೆಸೇಜ್ ಮಾಡ್ತಾರ.
ಇರ್ಲಿ ದೋಸ್ತ, ಪ್ಲೀಸ್ ದೋಸ್ತ, ನನ್ಗೆ ತೋರ್ಸ್ ದೋಸ್ತ.
ಬಿಡಲೇ ಬಿಡು, ಬೇಡ ಬಿಡು, ನೀನ್ ನೋಡ್ಕೊ ಇನ್ಸ್ಟಾಗ್ರಾಮ್ದಾಗ.
ದೋಸ್ತ, ಆಕಿನ ಐಡಿ ತೋರ್ಸ್ ದೋಸ್ತ ನಾನು.
ನೀನ್ ಬೇಡಪ್ಪ, ಇನ್ಸ್ಟಾಗ್ರಾಮ್ದಾಗ ಹೋಗ್ತೀನಿ ಬಿಡು ನಾನು ಇವಾಗ.
ದೋಸ್ತ, ನನಗೆ ತೋರ್ಸ್ ದೋಸ್ತ.
ನೋಡಂಗ್ಯಾ, ಇನ್ಸ್ಟಾಗ್ರಾಮ್ದಾಗ ಒಬ್ರಿಗೆ ಈ ಒಬ್ಬಾಕಿಗೆ ಫಾಲೋ ಮಾಡಿದ್ನಪ್ಪ ಮೊನ್ನೆ.
ಹ್ಮ್ ಹ್ಮ್ ಹ್ಮ್
ಫಾಲೋ ಮಾಡಿದ್ದೆ, ಆಕಿ ಮತ್ತೆ ಫಾಲೋ ಬ್ಯಾಕ್ ಮಾಡಿದ್ಲು.
ವರ್ಕೌಟ್ ಆಯ್ತೇನು?
ಫಾಲೋ ಬ್ಯಾಕ್ ಮಾಡಿದ್ಲು, ಮತ್ತೆ ಆಯ್ ಅಂತ ಮೆಸೇಜ್ ಮಾಡಿದೆ.
ಅದ್ಮೇಲೆ ವರ್ಕೌಟ್ ಮಾಡ್ಕೊಂಡ.
ಹಾಯ್ ಅಂತ ಮಾಡಿದ್ನಪ್ಪ. ಊಟ ಆಯ್ತಾನ ಅಂತ ಕಳಿಸಿದೆ. ಮತ್ತೆ ಆಕಿ ಆ ಕಡ್ಲಿದ್ದ ರಿಪ್ಲೈ ಬಂತಪ್ಪ. ಭಾರಿ ಆಯ್ತು ಅಂತ ನಾನು ದಿನ ಮೆಸೇಜ್ ಮಾಡಕತ್ತೀನಿ. ಇವಾಗ ಒಂದಿನ ಪ್ರಪೋಸ್ ಮಾಡಿ ಬಿಡ್ಬೇಕಂತ ಮಾಡೀನಿ.
ಹೆಂಗೈತೆ ತೋರಿಸ್ತೆ.
ಏ ಅವೆಲ್ಲ ಮತ್ತೆ ನಿನಗೆ ಐಡಿ ನೋಡ್ಕೊಂಡ್ ಎಷ್ಟು ನೀನು ಮೆಸೇಜ್ ಮಾಡಿದ್ರೆ ನಾನು ಸಿಂಗಲ್ ಆಗಿ ಸಾಯಕತ್ತೀನಿ ಅಯ್ಯಪ್ಪ.
ಏ ದೋಸ್ತ, ನಾನೇನ್ ಹಂಗಿಲ್ಲ ದೋಸ್ತ, ನನ್ನ ಹುಡುಗಿ ದೋಸ್ತ, ನನ್ನ ಹುಡುಗಿ ಆಳ, ನಿನ್ಗೆ ಎಷ್ಟು ತೋರ್ಸ್ ನೋಡ.
ಯಾವ್ದೋ ಹುಡುಗಿದ. ಏ ನಿನಗೊಂದು ಲವರ್ ಬಾಯ್ ಆಗ್ಬಿಟ್ಟೇನ?
ನಾನ್ ನಿನ್ ಹುಡುಗಿನ ಲವ್ ಮಾಡೋದಿಲ್ಲ.
ಏ ಯಾರಿಗ್ ಗೊತ್ತಪ್ಪ, ಬರೀ ಸಿಕ್ ಸಿಕ್ ಹುಡುಗರ್ನ ಎಲ್ಲ ನೋಡ್ಕೊಂತ.
ಇದು ನೋಡಿಗೇಸಿ ನಾನ್ ಲವ್ ಮಾಡೋದು ಹುಡುಗಿನ ನಂಬರ್ ತಗೊಂಡು. ತೋರ್ಸ್ ದೋಸ್ತ, ತೋರ್ಸ್ ದೋಸ್ತ.
ಏ ಹೋಗಲೇ, ಬರೀ ಏನು ಮೇಂಟೈನ್ ಮಾಡ್ತಿ, ನಮ್ ಕೈಲಿ ಆಗ್ಬೇಕಲ್ಲ. ಮಿತ್ರ ದ್ರೋಹಿಲೇ ನೀನು, ಮಿತ್ರ ದ್ರೋಹಿ.
ದೋಸ್ತ ದೋಸ್ತ, ಅವನು ಒಂದೇ ಇದಾನಲ್ಲ. ಏ, ಅವ್ನು ಒಂದೇನ ಬಗ್ಗೆ ಗೊತ್ತಿಲ್ಲ. ಮೂರ್ ಹುಡುಗಿಯರ್ ಇಟ್ಟ ನಾನು, ಒಂದ್ಕೊಂದ್ ಗೊತ್ತಿಲ್ಲ, ಗೊತ್ತೇನ?
ನಿನಗೇನ್ ಗೊತ್ತದ ಅವನ ಬಗ್ಗೆ? ನನಗ್ ಗೊತ್ತದ.
ಏನ್ ಗೊತ್ತದ?
ಅವನ್ ಹೇಳ್ಬಾರ್ದು ಅವನ್ ಫಜಿತ. ಏ
ಚಾಟಿಂಗ್ ಹಗಲು ರಾತ್ರಿ, ರಾತ್ರಿ 12 ಗಂಟೆ ತಾನ, ಬೆಳಿಗ್ಗೆ 3 ಗಂಟೆ ನಿನಗಿನ್ನ ಬಿದ್ದಿಲ್ಲ.
ನನಗೆ ಹುಡುಗಿಯರು ಬಿದ್ದಿಲ್ಲ ಗೊತ್ತದಲ್ಲ. ಯಪ್ಪ ಯಪ್ಪ, ಹುಡುಗಿಯರ್ ಕೈ ಕಾಲು ಬೀಳೋ ಪರಿಸ್ಥಿತಿ ಬಂದ ನಂದು.
ಏ, ನಾನು ಹುಡುಗಿ ಸಣ್ಣ ಕಿರಿಕಿರಿ ಕೊಟ್ಟಿಲ್ಲ, ರಾತ್ರಿ 12 ಗಂಟೆ ತನ ಅಸ್ತಾಳ.
ಹೌದಾ?
ಅವನ್ 2 ಗಂಟೆ ತನ ಮಾತಾಡ್ತಾನ ಒಂದ್ಲೆ, ಗೊತ್ತದ ಹೆಂಗ ನಿನಗದ?
ಎಲ್ಲ ಗೊತ್ತಾದಪ್ಪೋ, ಎಲ್ಲ ಗೊತ್ತಾದ. ಎಷ್ಟು ಎಷ್ಟು ಒಂದು ಮೂರ್ ನಾಲ್ಕು ಮೇಂಟೈನ್ ಮಾಡಕತ್ತೇನೆ ಇವಾಗೆ.
ಇವಾಗ ನಾನು ಮೂರೇ ಗೊತ್ತದ ನೋಡಪ್ಪ, ನಾಲ್ಕ.
ಏ ಮೂರ್ ನಾಲ್ಕು ಅದು ಮತ್ತೆ ದೊಡ್ಡ ಲೆಕ್ಕ ಆತವು. ಹೆಸರು ಪಸ್ರು ಹೇಳಿದ್ರೆ ಹೆಸರು ಹೇಳ್ಬಾರ್ದು.
ಏ ಕರೆ ಹೇಳ್ಬಾರ್ದು, ನನಗುನ್ ಗೊತ್ತದ, ಅವ್ನು ಹೇಳ್ಬಾರ್ದು ಅಂತ ಹೇಳ್ಯಾನ.
ಏ ಅವ್ ಮೂರ್ ನಾಲ್ಕರಾಗ ಒಂದನ್ನ ಹಚ್ಚಿ ಕೊಡ ಅನ್ನಕತ್ತಿ, ನೀವು ಒಟ್ಟ ಹಚ್ಚಿ ಕೊಡವಲ್ಲ ಅವನು.
ಅವನ್ ಹುಡುಗಿ ನೀನ್ ಲವ್ ಮಾಡ್ಬೇಕಂತ ಮಾಡಿದ್ದೆ.
ಏನ್ ಮಾಡ್ತಾರೆ ಯಾರು ಹುಡುಗಿ ಆದ್ರೆ ನಾವು ಒಂದ್ ಬಿಟ್ಟು ಕೊಟ್ರೆ ಮತ್ತೆ ನಾವು ಮಾಡ ಮತ್ತೆ ಏನಾಯ್ತು ಅದ್ರಾಗ?
ಯಾವ ಮೂರ್ ಮೂರ್ ಅವನ್ನ ಲವ್ ಮಾಡಕತ್ತೀವ, ನೀನ್ ಹೆಂಗ್ ಮಾಡ್ತಾವ?
ಮೂರಕ್ ಮೂರ್ ಮಾಡ್ತಾವ ಬಿಡು. ಏನ್ ಮೂರಕ್ ಮೂರ್ ಮದ್ವೆ ಆತಾವ ಏನ?
ಹೇಳ.
ಹೇಳಕ್ಕಾಗಲ್ಲಪ್ಪ. ಅವ್ ಮೂರ್ ಹುಡ್ರಾಗ ಯಾವ ಸೆಲೆಕ್ಟ್ ಮಾಡ್ಕಂತಾನೆ ಅನ್ಕತಿ.
ಬೇಕಾದ್ರೆ ಯಾವ ಸೆಲೆಕ್ಟ್ ಮಾಡಿದ್ದು ಬಿಟ್ಟಿದ್ದು ಬಿಡ್ಲಪ್ಪ ನನಗ, ಯಾವನ್ ಬಿಡ್ತಾವನ?
ಅವನಿಗೆ ಯಾವ್ದು ನನ್ ಎಷ್ಟ ಅನ್ಬಿಟ್ಟು ನಾನ್ ಏನ್ ಸೆಲೆಕ್ಟ್ ಮಾಡ್ಕೊಂಡ್ ತಗಪ್ಪ.
ಮೂರ್ ನಾಲ್ಕು ಇದಾವಲ್ಲ, ನನಗೊಂದು ನಿನಗೊಂದು.
ನನ್ ಫೋನ್ ಹಚ್ತ ಅಂತ ಹೇಳಿದ್ನಲ್ಲ, ಅದೆಲ್ಲ ಸುಳ್ಳು. ನಾನ್ ನಿನ್ನ ಹುಡುಗಿನ ಪಟಾಯಿಸ್ಕೋಬೇಕಂತ ಐಡಿಯಾ ಹಾಕಿದೆ ನಾನು.
ಏ ನಾನು
ಹಂಗತ್ರ ನನಗ ಅವ್ನ ಹುಡುಗಿ ಇರ್ಲಿ ತಗ ನನಗೊಂದು.
ಹೌದಾ?
ಕರೆ ಅವ್ನ ಹುಡುಗಿನ ಪಟಾಯಿಸ್ಕೋಬೇಕು ನಾವ್ ಹೆಂಗನ ಮಾಡಿ.
ನಾನು ಹಂಗೆ ಇನ್ಸ್ಟಾಗ್ರಾಮ್ದಾಗೂ ಮೆಸೇಜ್ ಮಾಡ್ತೀನಿ, ಅವನು ಹಚ್ಕೊಡ್ಲಿಲ್ಲ ಅಂದ್ರೆ ಇದ್ರಾಗನ ಆತದ. ಮತ್ತೆ ಇದು ಒಂದ್ 2 ದಿನ ಆಯ್ತು ಮೆಸೇಜ್ ಮಾಡಕತ್ತದ, ಏನ್ ಮಾಡ್ತದನು?
ಏ ಅವ್ನ ಫೋನ್ ಇಸ್ಕೊಂಡು ಐಡಿ ಐತೆ ಹೊಡ್ಕೊಂಡ್ಬಿಡಮ್ ನಾನ್ ನೀನು.
ಅವ್ನು ಇನ್ಸ್ಟಾಗ್ರಾಮ್ದಾಗೂ ಮೆಸೇಜ್ ಮಾಡ್ತಾನ.
ಇನ್ಸ್ಟಾಗ್ರಾಮ್ನಾಗ 24 ತಾಸು ಮೆಸೇಜ್ ಮಾಡ್ತಾನ. ಅವ್ನ್ ತಲೆಗ್ ಹೋದ್ರೆ ಫೋನೇ ಕೊಡೋದಿಲ್ಲ ಮಗ, ಕೊಡೋದೇ ಇಲ್ಲ ಅವನು.
ಅವ್ವಾ, ಕೊಡೋದಿಲ್ಲ.
ನಿನ್ಗ್ ಗೊತ್ತಾದ ಹೆಂಗ ನಿನಗ?
ಅವ್ವಾ, ಏನು ಗೊತ್ತಿಲ್ಲಪ್ಪ, ನಾನು ಅವನ ಜೊತೆಗೆ ಹೋದಾಗಷ್ಟೇ.
ಏ ಬಾಳ್ ನೈಸಾಳ ಅವ್ನ ಹುಡುಗಿ, ಆ ಹುಡುಗಿನೇ ಪಟಾಯಿಸ್ಬೇಕು ನಾನ್ ನೀನ್ ಗೊತ್ತದ ಹೆಂಗ?
ಹೌದಾನ?
ಬಂದ್ ಮಾಡು.
ಒಟ್ಟು ಪಂಚ್ ಪಂಚ ಹಾಕ್ಬೇಕು. ಮಾಮ್ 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 ನಿಂದ್ರ ಮಾಮ್ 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 ಮಾಮ್, ನಿಮ್ ತಂಗಿನವ್ರು ಯಾರನ್ನ ಇದ್ರೆ ಹಚ್ಕೊಡ ಮಾಮ್, ಸಿಂಗಲ್
ನಿಂದ್ರ ಮಾಮ ನಿಂದ್ರ.
ಏನಲ್ಲ ಎಂತಿಂತ ಕತ್ತಾಗ್ರಿ ಇಬ್ರು ಅವ ಹುಡ್ಕೊಂಡ್ ಬರ್ರಿ ಬರೋದು.
ಆಗಿದೆ. ಏ ಮಾಮ್, ಏನು ಮಾಮ್ ನೀನು
ಏ ಮಾಮ ಇರ್ಲಿ ಮಾಮ, ಹಂಗ್ ಮಾಡ್ಬೇಡ ಮಾಮ ನೀನ.
ಅಂತವೆಲ್ಲ ನಮ್ಮಲ್ಲಿ ಕೇಳಬೇಡ್ರಿ.
ಸಿಂಗಲ್ ಆಗಿ ಸಾಯಕತ್ತೀವೋ ಮಾಮ್, ಗೊತ್ತಾದಿಲ್ಲ
ಗೊತ್ತದ ಹೆಂಗ ನಿನಗೆ?
ಸಿಂಗಲ್ ಸಾಯಕತ್ರಿ.
ಮಾಮ್. ನೋಡ, ಯಾವ್ದನ್ ನಂಬರ್ ಇದ್ರೆ ಕೊಡ.
ಎಲ್ಲ
ಏ ಅಂತವೆಲ್ಲ ನಮ್ಮಲ್ಲಿಲ್ಲ, ಇಂತ ಜಗ್ಗಿರ್ತ ನೋಡು.
ನಿಮ್ಮ ಏರಿಯಾದಾಗ ಅವ
ಮಾಮ್, ನಿಮ್ ಏರಿಯಾದಾಗ ಯಾವನಿದ್ರೆ ಹೇಳ.
ನಮ್ಮ ಏರಿಯಾದಾಗ ಅಂತ ಯಾವೆಲ್ಲ ಬರೀ ಈಗ ಶೂಟ್ ಮಾಡಿ ಕೊಲ್ಲಿ ಬಿಡ್ತಾರ ನಮ್ಮ ಏರಿಯಾದಾಗ ಅಂತ ಬಂದ್ರೆ.
ಏ ಮಾಮ್, ನೀ ಅಂತ ಮಾತಾಡ್ಬಾರ ಮಾಮ್, ನೀನು ನಮ್ಮ ಹಳಿದೇವ್ರು ಬಂದಾರ ಅಂತಂದು ಹೇಳ.
ಹಳೆದೇವ್ರ ಪಳೆದೇವ್ರ ಏನಿಲ್ಲ, ಸೀದಾ
ಒಂದ್ ಮಾತು ಹೇಳು ಮಾಮ್, ಒಂದೇ ಮಾತು.
ಒಂದ್ ಮಾತಿಲ್ಲ ಅಂತವ್ ಏನ್ ನಡೆಯಲ್ಲ ನಮ್ ಕಡೆ.
ಸುಟ್ಟು ಬಿಡ್ತ ನಾನು ನಿನ್ನ, ಸುಟ್ಟು ಬಿಡ್ತ ನಾನು.
ಸರಿಪ್ಪ. ಏ ಬೇಡ ಬಿಡಪ್ಪ, ಹಂಗಾದ್ರೆ ನಿಮ್ ಸವಾಸ ಬೇಡ ಒಪ್ಪ.
ನಿನ್ನ ಒಂದೇಡಿ ಕಲಾಸ.
ಬೇಡ.
ಅಣ್ಣ ಒಂದ್ ಹಚ್ಕೊಡ್ಲಿಲ್ಲ ಅಣ್ಣ ಆತ ಹುಡುಗ್ಯಾರು ಹೆಂಗ್ ಮಾತಾಡೋಗ್ಬಿಟ್ಟು ಅಣ್ಣ ಇದ್ರಲ್ಲಿ ಸುಡ್ತ ನನ್ನ ಅಣ್ಣ.
ಇದು ಪಟಾಕಿ ಹೊಡ್ಯೋದು ಬಿಡಿಯೋದು ನಾನು ಅವ್ರ ಏರಿಯಾ ಅದೇ ಮತ್ತೆ ಪಟಾಕಿ ಏನು ದೊಡ್ಡದೇನು ನೋಡ್ ನೋಡ್ ಬೇಕಾದ್ರೆ ನೋಡ್.
ಪಟಾಕಿ ಹೊಡ್ಯದ ಅಣ್ಣ, ನನಗೆ ಜಗ್ಗಿ ಜನ ಎದುರು ಮಾತಾಡಕತ್ತೀರ ಅಣ್ಣ. ಹುಡುಗಿಯರಿಗೇನ ಬುಳ್ಲಿಕ್ಕಿದ್ರೆ ಇಲ್ಲಿ ಸುಡ್ಬೇಕಂತ ಮಾಡಿದ್ನಿ ಅಣ್ಣ ನಾನು.
ತುಪಾಕಿ ತುಪಾಕಿ ಹೊಡಿಯಂಗಿದ್ರೆ ಇಂಥವ್ರನ್ನ ತಗೊಂಡ್ ಹೊಡಿಬಾರ್ದಲ್ಲಿ. ಅವು ಇಷ್ಟಿಷ್ಟು ಉದ್ದಿರ್ತಾವಲ್ಲ ಅವು, ಅಷ್ಟು ಉದ್ದ ತಗೊಂಡು ಹೊಡಿಬೇಕು.
ಅಣ್ಣ ಹುಡುಗಿಯರ್ ಹಿಂಗೆ ಇಟ್ಟು ಸುಡ್ಬೇಕಣ್ಣ.
ಏ ಅದ್ರಾಗ ಅದ್ರೊಳಗ ಅವು ಇಲ್ಲ, ಅವು ಹಾಕ್ಬೇಕು.
ಇಲ್ಲ
ಇದು ಪಟಾಕಿದಲ್ಲಿ ಇದು ಅದ್ರ ಇಲ್ಲ ನಮ್ಗೆ. ಅವ್ರ ಏರಿಯಾ ಕಡೆ ಕೇಳಿದ್ನಪ್ಪ, ನೋಡು ಹೆಂಗಂತಾನ.
ಏ ಆತ ಹೋಗ್ಬಿಟ್ಟು ನಾವು ಕೊಡಿ ಹೇಳ್ಬೇಕು ಹೆಂಗ ಇನ್ನೂ ಸ್ವಲ್ಪ ರಮಿಸ್ಬೇಕು ಹೆಂಗ.
ಬಿಡಲಿ ಅಪ್ಪ, ಇರ್ಲಿ ಬಿಡಲಿ, ಗನ್ ತೋರಿಸ್ತಾನ ಬಾಲಿ ಅಪ್ಪ.
ನೋಡು ಸಿಕ್ಕ್ರೆ ಏನ್ ಮಾಡ್ತು ಹೆಂಗ ಡೂಪ್ಲಿಕೇಟ್
ಎಲ್ಲಿ ಕಿರಿಕಿರಿ ಮತ್ತೆ. ನಾವು ಇನ್ಸ್ಟಾಗ್ರಾಮ್ದಾಗ ಯಾವ್ದ್ರಾಗ ಇದ್ರಾಗ ನೋಡ್ಕ್ಯಾಂತ ಕುಂತ್ಕೊಂಡ್ ಮತ್ತೆ ಏನ್ ಮಾಡ್ತಪ್ಪ. ಇನ್ಸ್ಟಾಗ್ರಾಮ್ದಾಗ ನೋಡ್ಕ್ಯಾಂತ ಒಂದು ಮಾಡ್ತ್ಮೇಲೆ ಫಾಲೋ ಮಾಡಿದ್ರಿಗಿನ್ ಸಣ್ಲಕ್ಕ ಫಾಲೋ ಮಾಡ್ದಲ್ಲ, ಅಕ್ಕ ಇಲ್ಲಿದ್ದ ಫಾಲೋ ಬ್ಯಾಕ್ ಬಂದು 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 ಒಂದು ಹಂಗೆ ಚಾಟಿಂಗ್ ಚಾಲು ಹಂಗ್ ಮಾಡ್ತೀನಿ.
ಭಾರಿ ಮಾಡ್ಬೇಕು ನೀನು. ನಾನು ಯಾರ ಮುಂದಾನ ಮರ್ಯಾದೆ ಹೋತದಂದ್ಗೆ ನಾನು ಹುಡುಗಿಯರ ಇದಾರೆ ಅಂತ ಕಳ್ಕಿನ್ ತಿರುಗಾಡಕತ್ತೀನಿ.
ಏ ಗ್ರೇಟ್ ಅಲ್ಲ, ಗ್ರೇಟ್ ಗ್ರೇಟ್ ನೀನು. ನನಗ್ ಮರ್ಯಾದ ಪರ್ಯಾದ ಮುಖ್ಯ ಇಲ್ಲ ನೋಡಪ್ಪ, ನಾನ್ ಸೀದಾ ಬಾಯ್ ಬಿಟ್ಟೆ.
ಏ ಅವನ ಎದುರಿಗೆ 4-4 ಮಿನಿಟ್ ಮಿಸ್ ಮಾಡ್ತಾನಂತ ಹೇಳಕತ್ತೀನಿ ನಾನು.
ಯಾವ ಅವನ್ಲೇ ಬರ್ಲ್ ತಡಿ, ಅವನಿಗೆ ಅವ್ನ ಹುಡುಗಿನೇ ಕೇಳ್ತೀನಿ, ನಾಚಿಗೆ ಇರ್ಲಾರ ಸ್ವಾಮನ.